ಕರ್ನಾಟಕ ಸಂಘ ಮಂಡ್ಯ ವತಿಯಿಂದ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪಡೆದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರ ಅಭಿನಂದನಾ ಸಮಾರಂಭ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ನಡೆಯಿತು. ಅಖಿಲ ಕರ್ನಾಟಕದ ಲೇಖಕಿಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಪುಷ್ಪಾ ಅವರು ಗೌರವ ಡಾಕ್ಟರೇಟ್ ಪಡೆದ ಎಸ್ಪಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಗುರು ಶಿಷ್ಯರ ಸಂಬಂಧ ಹದಗೆಡ್ತಾ ಇರುವಂತಹ ಸಂದರ್ಭದಲ್ಲಿ ಮೀರಾ ಶಿವಲಿಂಗಯ್ಯ ಅವರು ಶಿಕ್ಷಣ ತಜ್ಞೆಯಾಗಿ ನಾನಾ ರೀತಿಯ ಶಿಕ್ಷಣ ಸಂಸ್ಥೆಗಳನ್ನ ನಡೆಸಿಕೊಂಡು ಬರ್ತಾ ಇರೋದು ಶ್ಲಾಘನೀಯ ಎಂದರು.
ಮೀರಾ ಶಿವಲಿಂಗಯ್ಯ ಅವರು ನಮಗೆ ಕರ್ನಾಟಕ ಲೇಖಕಿಯರ ಸಂಘದ ಮೂಲಕ ಪರಿಚಯಸ್ಥರವರು. ಇಲ್ಲಿ ಈ ಒಂದು ಮಂಡ್ಯ ಜಿಲ್ಲೆಯ ಅಧ್ಯಕ್ಷರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ಕೇವಲ ಅವರನ್ನು ಸಾಹಿತಿ ಅಂತ ಅಂದ್ಕೊಂಡಿದ್ದೆ, ಮತ್ತು ಅವರು ಹಲವಾರು ಸಂಸ್ಥೆಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ ಅಂತ ಗೊತ್ತಿತ್ತು. ಈ ಎರಡು ಕ್ಷೇತ್ರಗಳ ಅರಿವು ಮಾತ್ರ ನನಗಿತ್ತು. ಆದರೆ ಇವತ್ತು ಹಿರಿಯರಿಬ್ಬರು ಮಾತಾಡಿದರೆ, ರಾಮಕೃಷ್ಣ ಅವರು ಮಾತಾಡಿದರು, ಮತ್ತು ಅಭಿನಂದನ ಇದನ್ನು ಇದನ್ನು ಓದಲಾಯ್ತಲ್ಲ, ಆ ಎರಡೂ ಇದರಲ್ಲಿ ನಾನು ಗಮನಿಸಿದಾಗ ಎಷ್ಟೊಂದು ಸಾಧನೆಗಳನ್ನು ಮಾಡಿದಾರಲ್ಲ ಅಂಥೇಳಿ ನಿಜವಾಗಿಯೂ ಹೆಮ್ಮೆ ಉಂಟಾಯಿತು ಅನ್ನುವಂಥದ್ದು. ಸಾಧಾರಣವಾಗಿ ಸೇವೆ, ಸಮಾಜಕ್ಕೆ ಸಂಬಂಧಪಟ್ಟಂತಹ ಸೇವೆಗಳು ವಿಷಯ ಬಂದಾಗ ಯಾವುದು ಮುಖ್ಯವಾದಂತಹ ಸೇವೆಗಳು, ಮನುಕುಲಕ್ಕೆ ಮನುಷ್ಯ ಕುಲಕ್ಕೆ ಬೇಕಾದದ್ದು ಯಾವುದು ಮುಖ್ಯವಾದ ಸೇವೆ ಅಂತ ಅಂದಾಗ ಒಂದು ಶಿಕ್ಷಣ ಆಗುತ್ತೆ, ಇನ್ನೊಂದು ಆರೋಗ್ಯ ಆಗುತ್ತೆ. ಇವೆರಡು ಕೂಡ ಬಹಳ ಮುಖ್ಯವಾದಂತಹ ಸೇವೆಗಳು.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮೀರಾ ಶಿವಲಿಂಗಯ್ಯ, ನನ್ನ ಎಲ್ಲಾ ಸಾಧನೆಗೆ ಕಂಪ್ಯೂಟರ್ ಶಿಕ್ಷಣ ತಳಹದಿಯಾಯಿತು. ತಾವು ನಡೆದು ಬಂದ ಜೀವನ ದಾರಿ ಒಳ್ಳೆಯ ಅನುಭವ ನೀಡಿದೆ. ಚಿಕ್ಕಂದಿನಿಂದಲೂ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎನ್ನುವ ಭಾವನೆ ಬಂದಿತ್ತು. ಆದರೆ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದೇನೆ ಅಂತ ತಿಳಿಸಿದರು.
ನನಗೆ ಡಾಕ್ಟ್ರೇಟ್ ಬಂದದ್ದು ನಿಜಕ್ಕೂ ನನಗೆ ತುಂಬ ಆಶ್ಚರ್ಯ ಆಯಿತು. ನಾನು ಕೊಟ್ಟಿದ್ದೆ ಬಯೋಡೇಟನ್ನ, ಯಾರೋ ಒಬ್ರು ಕೇಳಿದ್ರು ಅಲ್ಲಿ ನಿಮ್ದೊಂದು ಪ್ರೊಫೈಲ್ ಕಳಿಸ್ಕೊಡಿ ಅಂತ. ಆದರೆ ನನಗೆ ಬರುತ್ತೆ ಅನ್ನೋದು ಒಂದು ಸ್ವಲ್ಪನೂ ಕೂಡ ನನಗೆ ಆ ಮಟ್ಟಿಗೆ ಭಾವನೆ ಇರಲಿಲ್ಲ. ಅದು ಆಶ್ಚರ್ಯ ಅನ್ನೋದಕ್ಕಿಂತಲೂ ಇನ್ನೂ ದೊಡ್ಡಿನ ಒಂದು ದೊಡ್ಡದಾದ ಒಂದು ಪದ ನನಗೆ ಗೊತ್ತಾಗಿಲ್ಲ. ಆದರೆ ಆಶ್ಚರ್ಯಕ್ಕಿಂತ ಹೆಚ್ಚು ಆಶ್ಚರ್ಯ ಅಂತೂ ಆಯಿತು ಅವತ್ತು. ತುಂಬ ಸಂತೋಷನೂ ಆಯಿತು, ತುಂಬ ಖುಷಿ ಆಯಿತು ಮನಸ್ಸಿಗೆ. ಏನಂತಂದರೆ ಇಷ್ಟು ಈ ಕೆಲಸಗಳನ್ನು ನಾವು ಸದಾ ಮಾಡ್ತಾ ಇರ್ತೇವೆ. ಹಾಗೆ ಇದು ಒಂದು ತುಂಬ ಖುಷಿ ಪಡುವಂಥದ್ದು ಜೀವನದಲ್ಲಿ. ನಿಜಕ್ಕೂ ನನಗೆ ತುಂಬ ಇಷ್ಟ ಇತ್ತು ಪಿ ಎಚ್ ಡಿ ಮಾಡಬೇಕು ಅಂತ. ನಾನು ಫಾರಿನ್ಗೆ ಹೋದಾಗಲೂ ಕೂಡ ನಮ್ಮ ಪತಿಯವರು ನನಗೆ ಎಲ್ಲದರಲ್ಲೂ ಎನ್ಕರೇಜ್ ಕೊಟ್ಟಿದ್ದರು. ಇದರಲ್ಲಿ ಅವ್ರು ಪಿ ಎಚ್ ಡಿ ಮಾಡ್ತಿದ್ದಾಗ ಮೆಕ್ ಮಾಸ್ಟ್ರಲ್ಲಿ ನಾನು ನಾನು ಪಿ ಎಚ್ ಡಿ ಮಾಡಬೇಕಂತ ಹೋಗಿ ಒಂದು ಕೋರ್ಸ್ ಎಲ್ಲ ಅಟೆಂಡ್ ಮಾಡಿದ್ದೆ.
ಆದರೆ ಆವಾಗಷ್ಟು ಅನುಕೂಲ ಆಗಲಿಲ್ಲ ಮಾಡೋದಕ್ಕೆ. ಆಮೇಲೆ ಅವರು ನಮಗೆ ನಮಗೆ ಇಲ್ಲಿ ಬಂದಾಗ ನಾನು ಇಂಜಿನಿಯರ್ ಆಗಿ ನನಗೆ ಕಂಪ್ಯೂಟ್ರ್ ಗೊತ್ತಿಲ್ಲ. ನಾವು ವಾಪಸ್ ಹೋದಾಗ ನಮ್ಮ ಮಕ್ಕಳಿಗೆ ಕಂಪ್ಯೂಟ್ರ್ ಹೇಳ್ಕೊಡ್ಬೇಕು, ನೀನು ಕಂಪ್ಯೂಟ್ರ್ ಕೋರ್ಸ್ ಮಾಡು ಅಂತ ಹೇಳಿದಾಗ ನಾನಲ್ಲಿ ಕಂಪ್ಯೂಟ್ರ್ ಕೋರ್ಸ್ ಮಾಡಿದೆ. ಅದು ಈ ಎಲ್ಲ ಒಂದು ಕೆಲಸ ಕಾರ್ಯಗಳು ನಾನು ಏನು ಮಾಡಿದ್ದೀನಿ ಈಗ ಸಮಾಜದಲ್ಲಿ, ಅದೆಲ್ಲದಕ್ಕೂ ಒಂದು ತಳಹದಿಯಾಗಿದ್ದು ನಮ್ಮ ಕಂಪ್ಯೂಟರ್ ಶಿಕ್ಷಣ ಅಂತ ಹೇಳಬೇಕು.
ಕಾರ್ಯಕ್ರಮದಲ್ಲಿ ಮ ರಾಮಕೃಷ್ಣ, ಜಯಪ್ರಕಾಶ್ ಗೌಡ, ಬಿ ಶಿವಲಿಂಗಯ್ಯ, ಸೋಮಶೇಖರ್, ಲೋಕೇಶ್ ಚಂದಗಾಲು, ವಿಜಯಲಕ್ಷ್ಮಿ, ರಘುನಂದನ್, ಕೆಂಪಮ್ಮ, ನಾಗಪ್ಪ, ಜಯರಾಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.